ಹಾಯ್, ಹಲೋ, ನಮಸ್ತೆ. doddmane YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ ಸ್ನೇಹಿತರೆ. ಇವತ್ತು ನಾನು ಬಂದು ಮಾತಾಡ್ತಿರೋದು ಯಾಕೆ ಅಂತ ಅಂದರೆ, ಈಗ ಕರ್ನಾಟಕದಲ್ಲಿ ಮನೆ ಮನೆಯಲ್ಲೂ ಕೂಡ ಮತ್ತೆ ಸದ್ದಾಗಿರ್ತಕ್ಕಂಥ ಕೇಸು soujanya case. ಈಗ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಸದ್ಯಕ್ಕೆ ಸೆನ್ಸೇಷನಲ್ ಆಗಿ ಓಡ್ತಾ ಇದೆ ಮತ್ತು ಸಮೀರ್ ಅವರು ಅನ್ನೋರು ಮಾಡಿರ್ತಕ್ಕಂಥ ವಿಡಿಯೋ ತುಂಬ ರೀಚ್ ಆಗಿದೆ. ಮತ್ತು ಈ ಈ ಕೇಸಿನ ಬಗ್ಗೆ ಮತ್ತೊಂದು ಜನರಲ್ಲಿ ಕುತೂಹಲ ಮತ್ತು ನ್ಯಾಯ ಇನ್ನೂ ಸಿಕ್ಕಿಲ್ವಲ್ಲ ಅನ್ನುವಂಥ ಒಂದು ಭಾವನೆ ಸೃಷ್ಟಿಯಾಗಿ ಒಂದು ಜನರಲ್ಲೂ ಕೂಡ ಕನ್ಸರ್ನ್ ಸ್ಟಾರ್ಟ್ ಆಗಿದೆ. ಹಾಗಾಗಿ ಈ ಕೇಸಿನ ಬಗ್ಗೆ ನನಗೂ ಸ್ವಲ್ಪ ಗೊತ್ತಿರುವಂಥದ್ದು ಮತ್ತು ನನ್ನ ಲೈಫಲ್ಲಿ ಇದು ಏನೇನಾಯಿತು ಅನ್ನೋಂಥದ್ದನ್ನು ನಾವು ಎಲ್ಲಿಂದ ಸಪೋರ್ಟ್ ಮಾಡ್ಕೊಂಬಂದ್ವಿ, ಯಾವಾಗ ಮಾಡಿದ್ವಿ, ನನ್ನ ಮೇಲೆ ಒಂದು ಲೀಗಲ್ ನೋಟಿಫಿ ನೋಟಿಸ್ ಕೂಡ ಬರುತ್ತೆ. ಆ ಲೀಗಲ್ ನೋಟಿಸ್ ಯಾಕೆ ಬಂತು, ಏನು ಎಲ್ಲದನ್ನು ಕೂಡ ನಾನು ಸ್ಪಷ್ಟವಾಗಿ ಹೇಳ್ತೀನಿ ಮತ್ತು ನನ್ನ ಅಭಿಪ್ರಾಯವನ್ನು ಕೂಡ ಹೇಳ್ತೀನಿ. ನಿಮ್ಮ ಅಭಿಪ್ರಾಯ ಏನೇ ಇದ್ದರೂ ಕೂಡ ನೀವು ಕಮೆಂಟ್ ಮಾಡಿ ಕೆಳಗಡೆ, ಮತ್ತೆ ನಿಮಗೆ ಉತ್ತರಿಸೋಕ್ಕೆ ಸಾಧ್ಯವಾದರೆ ನಾನು ಸಹ ನೋಡಿ. ಈ ಕೇಸು soujanya case ಅನ್ನತಕ್ಕಂಥದ್ದು ನಿಮಗೆಲ್ರಿಗೂ ಗೊತ್ತಿದೆ. ಈ soujanya ಒಂದು ರೇಪ್ ಆಗಿ ಒಂದು ಕಾಲೇಜಿಗೆ ಹೋಗಿರುವಂಥ ಮಗು, ಹದಿನೇಳು ವರ್ಷದ ಮಗು, ಹೆಣ್ಮಗು ಕಾಲೇಜಿಂದ ಬರುವಾಗ ರೇಪ್ ಆ್ಯಂಡ್ ಮರ್ಡರ್ ಆಗಿರ್ತಕ್ಕಂಥದ್ದು. ಅದು ರೇಪ್ ಅಂದರೆ ಒಂದು ಒಂದು ಸಾಮಾನ್ಯವಾದಂತಹ ರೇಪ್ ಅಲ್ಲ, ನೀವು ಅದನ್ನು ಊಹಿಸಿಕೊಳ್ಳೋದು ಕೂಡ ಅಸಾಧ್ಯವಾಗಿರ್ತಕ್ಕಂಥದ್ದು. ಯಾಕೆಂದರೆ ಆ ಆ ಒಂದು ರೇಪಿನ ಒಂದು ಬ್ರುಟಾಲಿಟಿಯನ್ನು ನಾನು ನೋಡಿದಾಗ ನಾನು ನಿಜವಾಗ್ಲೂ ಕೂಡ ಆ ಕೇಸಿನ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೊಂಡಿದ್ದು. ಈ ತರಹದ ಒಂದು ಹೀನಸ್ ಕ್ರೈಮ್ ಆಗಿದೆ ಅಂದಮೇಲೆ ಸಮಾಜದಲ್ಲಿ ನ್ಯಾಯ ವ್ಯವಸ್ಥೆಯಲ್ಲಿ ಒಂದು ನ್ಯಾಯ ಸಿಕ್ಕಿಲ್ಲ ಬಡವರಿಗೆ ಅಂದ ಮೇಲೆ ಇನ್ನು ಯಾರಿಗೆ ನ್ಯಾಯ ಸಿಗುತ್ತೆ? ದುಡ್ಡಿರೋರು ಮಾತ್ರ ನ್ಯಾಯವನ್ನು ಕೊಂಡ್ಕೊಳ್ತಾ ಹೋಗ್ಬಿಟ್ರೆ ಇಂತಹ ಬಡ ಹೆಣ್ಣು ಮಕ್ಕಳಿಗೆ ಯಾರು ನ್ಯಾಯ ಕೊಡೋರು? ನೆಕ್ಸ್ಟ್ ಸಮಾಜದ ಗತಿ ಏನು? ಸಮಾಜ ಯಾವ ಕಡೆ ಹೋಗುತ್ತೆ? ಈ ಅದಕ್ಕೋಸ್ಕರ ನಾವೇನು ಮಾಡಿದ್ವಿ, ಅಲ್ಲಿಂದ ನಮ್ಮ ಈ ಒಂದು ಹೋರಾಟಕ್ಕೆ ಒಂದು ಬೆಂಬಲವನ್ನು ಸೂಚಿಸಿದ್ವಿ. ನಾನು ಯಾವತ್ತೂ ಸ್ನೇಹಿತರೆ ಫಿಸಿಕಲಿ ಹೋಗ್ಬಿಟ್ಟು ಅವರಿಗೆ ನಾನು ಬೆಂಬಲವನ್ನು ಕೊಡೋಕ್ಕಾಗಿಲ್ಲ. ಸೊ ನನ್ನ ಒಂದು ಸರ್ಕಮ್ಸ್ಟೆನ್ಸಲ್ಲಿ ನಾನು ಇದ್ದಿರೋದು, ನನ್ನ ಸೋಷಿಯಲ್ ಮೀಡಿಯಾದಲ್ಲಿ ಯಾವ ಥರದ ಒಂದು ಬೆಂಬಲ ಬೇಕು ಅವ್ರಿಗೆಲ್ರಿಗೂ ಕೊಟ್ಟಿದ್ದೀನಿ. ಅವತ್ತಿಂದನೂ ಕೂಡ ಪೋಸ್ಟ್ ಹಾಕೋದಾಗಿರ್ಬೋದು, ವೀಡಿಯೋಗಳನ್ನ ಅಪ್ಲೋಡ್ ಮಾಡೋದಾಗಿರ್ಬೋದು, ಕಮೆಂಟ್ಗಳನ್ನು ಆ ಸೆಕ್ಷನ್ ಕಮೆಂಟ್ಗಳನ್ನ ವೀಡಿಯೋಗಳನ್ನ ವೀಡಿಯೋಗಳಿಗೆ ಕಮೆಂಟ್ಗಳನ್ನ ಮಾಡೋದಾಗಿರ್ಬೋದು, ಎಲ್ಲದನ್ನ ಮಾಡಿಕೊಂಡು ಬಂದಿದ್ದೀನಿ. ಮೇ ಬಿ ಇದೆಲ್ಲದೂ ಕೂಡ ನಾವು ಈ ಕೇಸಲ್ಲಿ ಆ್ಯಕ್ಟಿವ್ ಆಗಿದ್ದೀನಿ ಅಂತ ಅಂದ್ಕೊಂಡು ಒಂದಿಷ್ಟು ಜನರನ್ನ ಮೇ ಬಿ ಅವರು ನೋಟ್ ಮಾಡಿದ್ರು ಅಂತ ನನಗೆ ಅನ್ನಿಸ್ತಿದೆ. ಸೊ ಹಾಗಾಗಿ ನನಗೂ ಒಂದು ಒಂದು ದಿನ ಕೂಡ ಯಾವಾಗ ಅಂದರೆ ಜನವರಿ ಇಪ್ಪತ್ತ್ಮೂರು ಇದೆ ಎರಡು ಸಾವಿರದ ಇಪ್ಪತ್ತೈದು ಜನವರಿ ಇಪ್ಪತ್ತ್ಮೂರು, ಕಳೆದ ಒಂದು ತಿಂಗಳ ಹಿಂದೆ ಇದೇ ಜನವರಿಲಿ ಒಂದು ನೋಟಿಸ್ ಬರುತ್ತೆ, ಲೀಗಲ್ ನೋಟಿಸ್ ಅಂತ ಬರುತ್ತೆ, ಲಾಯರಿಂದ ಕಳಿಸಿರೋದು. ನಾನು ಆ್ಯಕ್ಚುಲಿ ಸಡನ್ಲಿ ಪ್ಯಾನಿಕ್ ಆಗ್ತೀನಿ, ಏನಿದು ಯಾಕಾಗಿ ಬಂತು ಏನು ಅಂತ ಹೇಳಿ. ಯಾಕೆಂದರೆ ನಾನು ಏನಾಯ್ತಪ್ಪ ನಾನು ಅಂತ ಒಂದೇ ಸಲ ಪ್ಯಾನಿಕ್ ಆದಾಗ ಒಂದು ಸಲ ಹೋಗಿ ಓಪನ್ ಮಾಡಿ ಎಲ್ಲ ನೋಡಿದಾಗ ಆಮೇಲೆ ಕೆಳಗಡೆ ನನಗೆ ಗೊತ್ತಾಯಿತು, ಓ soujanya ಇದು ಕೇಸಿಗೆ ಏನಾದರೂ ಸಂಬಂಧಪಟ್ಟಿರ್ಬೋದಾ ಅಂತ ಹೇಳಿ ಓಪನ್ ಮಾಡಿ ನೋಡಿದಾಗ ನಾನು ಅದನ್ನು ಓಪನ್ ಮಾಡಿ ನೋಡಿದಾಗ S K D R D P ಅದಕ್ಕೆ ಧರ್ಮಸ್ಥಳ ಶ್ರೀ ಕ್ಷೇತ್ರ ಸ್ವಸಹಾಯ ಸಂಘದೇನೋ ಇದೆಯಲ್ಲ, ಅವರಿಗೆ ಸಂಬಂಧಪಟ್ಟಿರ್ತಕ್ಕಂತಹ ನೋಟಿಸ್ ಅದು. ಆ ನೋಟಿಸನ್ನು ಯಾಕೆ ಕಳಿಸಿದ್ದಾರೆ ಅಂತಲೂ ನಾನು ಆಮೇಲೆ ಹೇಳ್ತೀನಿ. ಸ್ನೇಹಿತರೆ, ನೋಟಿಸ್ ಬಂದಾದ ಮೇಲೆ ಏನಾಗುತ್ತೆ, ಆ ನೋಟಿಸಲ್ಲಿ ಮೂವತ್ತೆರಡು ಜನರಿಗೆ ಲೀಗಲ್ ನೋಟಿಸ್ ಅಂತ ಹೇಳಿ ಕಳಿಸಿರ್ತಾರೆ. ಅದರಲ್ಲಿ ಮೆನ್ಷನ್ ಮಾಡಿರ್ತಾರೆ, ಇದು ಅಡ್ವೊಕೇಟ್ ಲಾಯರ್ ಕಳಿಸಿರೋದು, ವಕೀಲರು ಕಳಿಸಿರೋ ಲೀಗಲ್ ನೋಟಿಸ್ ಅದು. ಆದರೂ ಕೂಡ ನನಗೆ ಅದರ ಬಗ್ಗೆ ಅಷ್ಟೊಂದು ಐಡಿಯಾ ಇರಲಿಲ್ಲ. ನಾನೇನು ಮಾಡಿದೆ ಅಂದರೆ, ಅಲ್ಲಿ ಎಲ್ಲ ಯೂಟ್ಯೂಬರ್ಸ್ಗಳದ್ದು ಮೂವತ್ತೆರಡು ಯೂಟ್ಯೂಬರ್ಸ್ಗಳದ್ದು ಕೂಡ ಹೆಸರು ಯಾರು, ಕುಡ್ಲ ರಾಂಪೇಜ್ ಆಗಿರ್ಬೋದು, ಮತ್ತು ಅನ್ವೇಷಣೆ ಅಂತ ಒಂದಿತ್ತು ಯೂಟ್ಯೂಬ್ ಚಾನಲು. ನಾನು ಅವ್ರ ನಂಬರ್ ತಗೊಂಡು ಅವರಿಗೆ ಫೋನ್ ಮಾಡಿ ಕರೆ ಮಾಡಿ ಕೇಳ್ತೀನಿ, ಸರ್ ಹಿಂಗೆ ಹಿಂಗೆ ಒಂದು ನೋಟಿಸ್ ಬಂದಿದೆ ಈ ಥರ ಸರ್. ಅದು ಅವರು ಕೇಳಿದ್ರು ನನಗೆ, ಸರ್ ಇದು ಪೊಲೀಸ್ ಏನಾದರೂ ಬೈ ಹ್ಯಾಂಡ್ ಕೊಟ್ಟಿದ್ದಾರಾ, ಕೋರ್ಟಿಂದ ಬಂದಿರೋ ನೋಟಿಸಾ ಅಥವಾ ಏನಾದರೂ ಅಡ್ವೊಕೇಟ್ ಕೊಟ್ಟಿರತಕ್ಕಂತಹ ನೋಟಿಸಾ ಅಂತ ಕೇಳಿದ್ರು. ಸರ್ ಇದು ಲೀಗಲ್ ನೋಟಿಸ್ ಅಂತಿದೆ, ಬಟ್ ಅಡ್ವೊಕೇಟ್ ಅಂತಿದೆ, ಇದು ಯಾವುದೇ ಕೋರ್ಟಿನ ನೋಟಿಸ್ ಅಲ್ಲ ಸರ್ ಅಂದೆ. ಅವರು ಆಮೇಲೆ ಹೇಳಿದ್ರು ಅನ್ವೇಷಣೆ ಅಂತೇಳಿ, ಅವರ ಹೆಸರು ಮಂಜುನಾಥ್ ಅಂತ ಅನ್ಕೋತೀನಿ. ಅವರು ನನಗೆ ಆ ಟೈಮಲ್ಲಿ ಹೆಲ್ಪ್ ಮಾಡಿದ್ರು, ಸರ್ ನೀವೇನು ಪ್ಯಾನಿಕ್ ಆಗೋಕ್ಕೆ ಹೋಗಬೇಡಿ, ನೀವೇನು ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ, ಇದು ಕೋರ್ಟ್ ನೋಟಿಸ್ ಅಲ್ಲ. ಸೊ ಹಾಗಾಗಿ ಅವರು ಅಡ್ವೊಕೇಟ್ಗಳು ಕಳಿಸಿರ್ತಾರೆ ಅಷ್ಟೇ, ನಿಮಗೇನೋ ಒಂದು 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 ಬೆದರಿಕೆ ಥರನೋ ಅಥವಾ ಈ ಥರ ಒಂದು ವಾರ್ನ್ ಥರ ಈ ಥರ ಕಳಿಸಿರ್ತಾರೆ ಅಷ್ಟೇ ಅಂತ ಅಂದರು. ಸೊ ಆಮೇಲೆ ಸರ್ ನೀವು ಒಂದು ಗಿರೀಶ್ ಮಠಣ್ಣವರ ನಂಬರ್ ಕೊಡ್ತೀನಿ, ನೀವು ಅವ್ರ ಜೊತೆ ಒಂದು ಸಲ ಮಾತಾಡಿ ಸರ್ ಅಂತ ಹೇಳಿದ್ರು. ಸರಿ ಸರ್ ನೀವು ಕಳಿಸಿ ನಂಬರನ್ನ, ನಾನು ಗಿರೀಶ್ ಸರ್ ಹತ್ರ ಮಾತಾಡ್ತೀನಿ ಅಂತ ಹೇಳಿದಾಗ ಗಿರೀಶ್ ಸರ್ ಅವರ ನಂಬರನ್ನು ಕೊಡ್ತಾರೆ. ನಾನು ಗಿರೀಶ್ ಸರ್ಗೆ ವಾಟ್ಸಪ್ಪನ್ನು ಮಾಡ್ಬಿಟ್ಟು ಮಾಡಿ ಮಾಡಿ ಅದೆಲ್ಲದಕ್ಕಿಂತ ಮುಂಚೆ ನಿಮಗೆ ಸ್ಟೋರಿಯನ್ನು ಹೇಳಬೇಕು, ಯಾಕಾಗಿ ಲೀಗಲ್ ನೋಟಿಸ್ ಬಂದಿದೆ ಅನ್ನೋದನ್ನು ಅದನ್ನು ಮರೆತಿದ್ದೆ ನಾನು. ಲೀಗಲ್ ನೋಟಿಸ್ ಕಳಿಸಿರೋದು ನನಗೂ ನನಗೂ ಕೂಡ ಸ್ಟಾರ್ಟಿಂಗಲ್ಲಿ ಯಾಕೆ ಕಳಿಸಿದ್ದಾರೆ ಅಂತ ಗೊತ್ತಾಗಿರಲಿಲ್ಲ. ಇದನ್ನು ಕಳಿಸಿದ್ದು S K D R D P Shri Kshetra Dharmasthala rural development programme ಏನೋ ಇದೆಯಲ್ಲ, ಅವರು ಕಳಿಸಿರ್ತಕ್ಕಂತಹ ಲೀಗಲ್ ನೋಟಿಸ್ ಇದು. ಏನಾಗಿತ್ತು ಅಂದರೆ, ಆವಾಗ ಈ ಮೈಕ್ರೋ ಫೈನಾನ್ಸು ಅವರು ಇವರ ಹಾವಳಿಗಳು ಕಾಟದಿಂದ ಜಾಸ್ತಿ ಜನ ಸೂಸೈಡ್ಗಳನ್ನ ಮಾಡ್ಕೊಳ್ತಾ ಇದ್ದ ಸಮಯದಲ್ಲಿ ಗಿರೀಶ್ ಮಟ್ಟಣ್ಣ ಸರ್ ಅವರು ಮತ್ತು ಅವರೆಲ್ಲ ಸ್ವಲ್ಪ ಲೈವಲ್ಲಿ ಬಂದ್ಬಿಟ್ಟು ಅವರು ಹೇಳಿದರು, ನೀವು ನೋಡಿ ಇದು ರೂರಲ್ ಡೆವಲಪ್ಮೆಂಟ್ ಅಂತ ಅಂತಿದ್ದೀರಾ, ಸೊ ಇದರಲ್ಲಿ ಇಂಟ್ರೆಸ್ಟ್ ರೇಟ್ ಕೂಡ ಜಾ ಕೂಡ ಜಾಸ್ತಿ ಇದೆ, ಮತ್ತು ವಾರ ವಾರ ಕಟ್ಟುವಂತಹ ಪದ್ಧತಿ ಇಲ್ಲ, ಮತ್ತು ಮನೆ ಬಾಗಿಲಿಗೆ ನೀವು ಕಲೆಕ್ಷನ್ಗೆ ಹೋಗುವಂತಹ ಪದ್ಧತಿ ಕೂಡ ಇದರಲ್ಲಿ ಇಲ್ಲ ಅಂತ ಎಲ್ಲ ಒಂದು ಒಂದು ಸವಿಸ್ತಾರವಾಗಿ ಅದ್ರ ಬಗ್ಗೆ ಹೇಳಿದರು. ಈ ವಿಡಿಯೋನ ಮತ್ತು ಈ ಈ ದಂಧೆಕೋರರನ್ನ ಅಂತ ಹೇಳಿ, ಈ ಬಡ್ಡಿ ದಂಧೆಕೋರರು ಅಂತ, ಇಂಡೈರೆಕ್ಟ್ ಬಡ್ಡಿ ದಂಧೆಕೋರರು ಅಂತ ಎಲ್ಲ ಹೇಳಿ ಕೆಲವೊಂದು ಹೇಳಿದರು. ಸೊ ಅದನ್ನು ಆ ಏನು ಮಾಡಿದೆ, ಆ ಒಂದು ವಿಡಿಯೋವನ್ನು ನಾನು ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡಿದ್ದೆ, ಮತ್ತು ಸಾಕಷ್ಟು ಪೋಸ್ಟ್ಗಳನ್ನು ಮಾಡಿದ್ದೆ. ಈ ಕೇಸಿನ ಪರವಾಗಿ ಸಾಕಷ್ಟು ವಿಡಿಯೋಗಳನ್ನು ಕೂಡ ನಾನು ಮಾಡಿದ್ದೆ, soujanya ಪರವಾಗಿ ಇರ್ತಕ್ಕಂಥ ವಿಡಿಯೋಗಳನ್ನು ಕೂಡ ಮಾಡಿದ್ದೆ. ಆವಾಗ ನನಗೆ ಇವರು ಕಳಿಸಿರೋದು ಲೀಗಲ್ ಲೀಗಲ್ ನೋಟಿಸ್ ಕಳಿಸಿದ್ದು ಯಾಕೆ ಅಂದರೆ ಈ ಕೇಸಿಗಾಗಿ ಕಳಿಸಿದ್ರು. ಆ ವಿಡಿಯೋವನ್ನು ಹಾಕಿದ್ದೀರಾ ನೀವು, ಇಂಜೆಕ್ಷನ್ ಆರ್ಡರ್ ಇತ್ತು ಆ ಆ ಸಮಯದಲ್ಲಿ ಈ ವಿಡಿಯೋವನ್ನು ಹಾಕಿದ್ದೀರಾ ನೀವು ಅಂತ ಹೇಳಿ ಕಳಿಸಿದ್ರು. ಸೊ then ನಾನೇನು ಮಾಡಿದೆ, ಅದನ್ನು ಈ ಡಿಲೀಟ್ ಮಾಡಬೇಕು ಅಂತ ಹೇಳಿ ಅದು ನೋಟಿಸ್ ಬಂದಿತ್ತು. ಸೊ ಅದನ್ನು ಸೊ ಆಮೇಲೆ ಗಿರೀಶ್ ಸರಿಗೆ ನಾನು ಕೇಳಿದಾಗ ಅವ್ರು ಹೇಳಿದರು, ಅವರು ನನಗೆ ನಾನು ಮೆಸೇಜು ಮಾಡಿದೆ ಮತ್ತು ಫೋನ್ ಮಾಡಿದೆ, ಅವರು ಯಾವ ಬ್ಯುಸಿಲಿದ್ರೋ ಗೊತ್ತಿಲ್ಲ. ಸೊ ಅವರು <clears throat> response ಮಾಡಲಿಲ್ಲ ಆವಾಗ. ಸೊ ನಾನು ಓಕೆ ಅಂದ್ಕೊಂಡು ಸುಮ್ಮನೆ ಮತ್ತೆ ಅವರಿಗೆ ಒಂದು ತ್ರೀ ವಿತಿನ್ ತ್ರೀ ಡೇಸ್ ಒಳಗೆ ನೀವು ನನ್ನ ನಮಗೆ ರಿಟರ್ನ್ ರಿಪ್ಲೈ ಮಾಡಬೇಕು, ಆ ವಿಡಿಯೋಗಳನ್ನು ಡಿಲೀಟ್ ಮಾಡಬೇಕು ಅಂತ ಹೇಳಿದ್ರು. ನಾನು ಸ್ನೇಹಿತರೆ, ಈ ಒಂದು ನೋಟಿಸ್ ಬಂದಿರೋ ಕಾರಣದಿಂದ ನಾನು ವಿಡಿಯೋವನ್ನು ಡಿಲೀಟ್ ಮಾಡಬೇಕಾಗತ್ತೆ ಮತ್ತು ಪೋಸ್ಟ್ಗಳನ್ನು ಡಿಲೀಟ್ ಮಾಡಬೇಕಾಗತ್ತೆ. ಇದಿಷ್ಟು ಆಗಿರ್ತಕ್ಕಂಥದ್ದು ಜನವರಿಲಿ, ಇದೇ ಜನವರಿ ಜನವರಿ ಇಪ್ಪತ್ತೈದರಲ್ಲಿ ಆಗಿರ್ತಕ್ಕಂಥದ್ದು. ಈ ಹೋರಾಟದಲ್ಲಿ ನಾವು ನಿರಂತರವಾಗಿ ಸಪೋರ್ಟ್ ಮಾಡ್ಕೊತಾನೆ ಬಂದಿದ್ವಿ. ಯಾಕೆಂದರೆ ಒಂದು ಹೆಣ್ಣು ಮಗಳಿಗೆ ಆಗಿರ್ತಕ್ಕಂಥ ಅನ್ಯಾಯ ಮತ್ತು ಆ ಒಂದು ಆ ಪರಿಸ್ಥಿತಿಯನ್ನು ನೆನಪಿಸ್ಕೊಂಡಾಗ ನಮಗೆ ಭಾಳಷ್ಟು ದುಃಖ ಆಗ್ತಾ ಇತ್ತು. ಒಂದು ಹೆಣ್ಣಿಗೆ ನ್ಯಾಯ ಸಿಕ್ಕಿಲ್ಲ ಅಂದಮೇಲೆ, ಈ ಸಮಾಜದಿಂದ ಒಂದು ನ್ಯಾಯ ಕೊಡ್ಸೋಕ್ಕಾಗಿಲ್ಲ ಅಂದಮೇಲೆ, ಈ ಒಂದಿಷ್ಟು ವ್ಯವಸ್ಥೆಗಳು ಏನು ಸರಿಯಾಗಿ ಬಿಗಿಯಾಗಿ ವ್ಯವಸ್ಥೆಯನ್ನು ಹಿಡ್ಕೊಂಡಿದ್ದಾರೆ, ಅವರ ಹೋಲ್ಡಿಂಗಲ್ಲಿ ಹೀಗೆ ಇದ್ದುಬಿಟ್ರೆ ಮುಂದೆ ಸಮಾಜ ಹೇಗೆ ಅನ್ನೋದು ನನಗೆ ಭಾಳ ಬೇಜಾರಾಗುತ್ತೆ ಇವತ್ತಿಗೂ ಕೂಡ. ನೋಡಿ ಸ್ನೇಹಿತರೆ, ಕುಂಬಳಕಾಯಿ ಕಳ್ಳ ಅಂದರೆ ಹೆಗಲು ಮುಟ್ಟಿ ನೋಡ್ಕೊಳ್ಳೋಂಥ ಪರಿಸ್ಥಿತಿ ವ್ಯವಸ್ಥೆಯನ್ನು ತಗೊಬಂದು ಇಟ್ಕೊಂಡವ್ರು ಅವರೇನೆ. ಈಗ ನನ್ನ ಒಂದು ಕೇಸಲ್ಲೇ ನಾನು ಹೇಳೋದಾದರೆ, ನಮ್ಮಂಥ ಒಬ್ಬ ಸಣ್ಣ ಪುಟ್ಟ ಯೂಟ್ಯೂಬರ್ಗಳಿಗೆ ಇವರು ಈ ಥರ ಟಾರ್ಗೆಟ್ ಯಾವಾಗ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು, ಯಾವಾಗ ಟಾರ್ಗೆಟನ್ನು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು, ಆವಾಗ ನನಗೂ ಕೂಡ ಅನುಮಾನ ಸ್ಟಾರ್ಟ್ ಆಯಿತು. ಓ, ಇವರೇ ಏನಾದರೂ ಇರಬಹುದಾ ಅನ್ನುವಂಥ ಒಂದು ಅನುಮಾನಗಳು ಸ್ಟಾರ್ಟ್ ಆಗೋಕ್ಕೆ ಯಾರಿಗಾದರೂ ಸಹಜವಾಗೇ ಬರುತ್ತೆ. ನೋಡಿ, ಎಲ್ಲರನ್ನೂ ಇವರೊಂದು ಟಾರ್ಗೆಟ್ ಮಾಡಿದ್ರು. ಹೇಗೆ ಅಂದರೆ, ನಾನು ಒಬ್ಬ ಸತ್ಯವಂತ ಆಗಿದ್ದಾಗ ನನಗೆ ನನಗೂ ಮತ್ತು ಆ ಕೇಸಿಗೂ ಸಂಬಂಧ ಇಲ್ಲ ಅಂತ ಅಂದಾಗ ನಾನು ಸುಮ್ಮನೆ ಇರಬೇಕು, ಅಥವಾ ನಾನು ಕೂಡ ನ್ಯಾಯ ಸಿಗಲಿ ಅಂತ ಒಂದು ಆಶಿಸಬೇಕು. ಅದನ್ನು ಬಿಟ್ಟು ನಾನು ರಿಯಾಕ್ಟ್ ಮಾಡ್ತಾ ಹೋದಾಗ ಆಬ್ವಿಯಸ್ಲಿ ಎಲ್ರಿಗೂ ಕೂಡ ಡೌಟ್ ಬರುತ್ತೆ. ಈ ಕೇಸಲ್ಲಿ ಇವತ್ತಿಗೂ ಕೂಡ ಆಗಿರೋದು ಇದೇನೆ. ಅಲ್ಲಿ ಧರ್ಮಸ್ಥಳಕ್ಕೆ ಹೋಗ್ಬಿಟ್ಟು ಯಾರಾದರೂ ವಿಡಿಯೋ ಮಾಡೋಕ್ಕೆ ಹೋದವ್ರಿಗೆ, ಯೂಟ್ಯೂಬರ್ಗಳಿಗಾಗಿರ್ಬೋದು, ಅವರಿಗೆ ಥ್ರೆಟ್ ಮಾಡುವಂತಹದ್ದಿರ್ಬೋದು, ಅಥವಾ ನಮ್ಮ Subrahmanya sir third eye YouTube channel ಅವರು ಕೂಡ ವಿಡಿಯೋ ಮಾಡೋಕ್ಕೆ ಹೋದಾಗ ಅವ್ರಿಗೂ ಥ್ರೆಟ್ ಮಾಡಿದ್ದಾರೆ. ವಿಡಿಯೋ ಮಾಡಬೇಡಿ ಅಂತೇಳಿ ಅವ್ರ ವಿಡಿಯೋಗಳನ್ನು ಡಿಲೀಟ್ ಮಾಡಿಸಿದ್ದಾರೆ. ಸಾಕಷ್ಟು ಯೂಟ್ಯೂಬರ್ಗಳ ವಿಡಿಯೋಗಳನ್ನು ಡಿಲೀಟ್ ಮಾಡಿಸಿದ್ದಾರೆ. ನಾನು ಹೇಳೋದು, ಅವಶ್ಯಕತೆ ಏನಿತ್ತು ಡಿಲೀಟ್ ಮಾಡಿಸುವಂಥ ಅವಶ್ಯಕತೆ ಏನಿತ್ತು? ಈಗ ಅವರು ಸತ್ಯವಾಗಿ ನ್ಯಾಯವಾಗಿ ಇದ್ದಾಗ ಅವರು ಭಯಪಡುವ ಅವಶ್ಯಕತೆಯೇ ಇಲ್ಲ. ನಾನು ಹೇಳಬೇಕಾದ್ರೆ ಅವಶ್ಯಕತೆಯೇ ಇಲ್ಲ. ಸೊ ಹಾಗಾಗಿ ಅವರ ಸುತ್ತ ಅವರೇ ಒಂದು ಹೆಣ್ಕೊಳ್ತಾ ಇದ್ದಾರೆ ಇದನ್ನು. ಈಗ ಸಮೀರ್ ಅವರು ಕೂಡ ವಿಡಿಯೋ ಮಾಡಿದ್ದಾರೆ. ಇದು ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ಸೆನ್ಸೇಷನಲ್ ಆಗಿ ಓಡ್ತಾ ಇದೆ. ಇದಕ್ಕಿಂತ ಹಿಂದೆ ಬೈ ಡೇ ಒನ್ನಿಂದನೂ ಕೂಡ soujanya ಹೋರಾಟದಲ್ಲಿ ಸಾಕಷ್ಟು ಮಹೇಶ್ ಶೆಟ್ಟಿ ಅವರಾಗಿರ್ಬೋದು, ಪ್ರಸನ್ನ ಅಕ್ಕ ಅವರಾಗಿರ್ಬೋದು, ಭಾಳಷ್ಟು ಜನ, ಮತ್ತು ಗಿರೀಶ್ ಸರ್ ಆಗಿರ್ಬೋದು, ಈಗ ಜಾನಾಗಿ ಸಾಕಷ್ಟು ಒಂದು ಆ ಕೇಸಲ್ಲಿ ಒಂದು ಒಂದು ಬಲವನ್ನು ತಂದುಕೊಟ್ರು ಗಿರೀಶ್ ಸರ್ ಅವರು.
ನ್ಯಾಯವನ್ನು ದೊರಕಿಸಿ ಕೊಡಲೇಬೇಕು ಅಂತ ಒಂದು ಹೆಣ್ಣು ಮಗಳಿಗೆ ಒಂದು ಈ ಈ ಒಂದು ವ್ಯವಸ್ಥೆಯನ್ನು ಸರಿ ಮಾಡಬೇಕು ಅನ್ನೋ ಒಂದು ದೃಷ್ಟಿಯಲ್ಲಿ ಭಾಳಷ್ಟು ಹೋರಾಡ್ತಿದ್ದಾರೆ. ಇವರೆಲ್ರಿಗೂ ಕೂಡ ನಮ್ಮ ಸಪೋರ್ಟ್ ಯಾವಾಗಲೂ ಸದಾ ಇರುತ್ತೆ. ನಾವೇನಾಗುತ್ತೆ, ಈ ಥರದ ಕೆಲವೊಂದು ಮಾತಾಡಿದಾಗ ಹಿಂದೂ ವಿರೋಧಿಗಳು ಹಾಗೆ ಹೀಗೆ ಅನ್ನುವಂಥ ಒಂದು ಹೇಳುವಂಥ ವರ್ಗ ಕೂಡ ಇರುತ್ತೆ. ನಾವು ಹೇಳೋದು ಹಿಂದೂ ವಿರೋಧಿಗಳಲ್ಲ ಸ್ವಾಮಿ, ನಮ್ಮ ಮನೆಯನ್ನು ನಾವೇ ಪರಿಶುದ್ಧ ಮಾಡ್ಕೊಳ್ಳಿಲ್ಲ ಅಂದಮೇಲೆ ಇನ್ಯಾರು ಮಾಡೋರು ಹೇಳಿ? ಹಾಂ, ಈ ಥರದ್ದೆಲ್ಲ ಒಂದು ಯೋಚನೆ ಮಾಡಬೇಕು.